ರಾಹುಲ್ ಗಾಂಧಿಯವರು ಬಂದು ಒಂದು ಮುಕ್ಕಾಲು ಗಂಟೆ ಭಾಷಣ ಮಾಡೋದ್ರಿಂದ ಮಂಡ್ಯ ಜಿಲ್ಲೆಯ ಜನತೆ ಮೇಲೆ ಯಾವುದೇ ಪರಿಣಾಮ, ಕೋಲಾರದಲ್ಲೂ ಅಷ್ಟೇ ಮಂಡ್ಯದಲ್ಲೂ ಅಷ್ಟೇ ಯಾವುದೇ ರೀತಿಯ ಪರಿಣಾಮಗಳು ಬೀರೋದಿಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಈಗಾಗಲೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕುಮಾರಸ್ವಾಮಿಗೆ ಕೊಡಬೇಕು ಅಂತಕ್ಕಂಥದ್ದು ಜನತೆಯ ಭಾವನೆ ಇದೆ. ಅದು ನಮ್ಮ ಮಂಡ್ಯ ಜಿಲ್ಲೆಯ ತಾಯಂದಿರಿರ್ಬೋದು, ಸಹೋದರಿಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಅವರ ಎಲ್ಲರ ಭಾವನೆಗಳು ಕುಮಾರಸ್ವಾಮಿಯನ್ನು ಈ ಬಾರಿ ಆಶೀರ್ವದಿಸಿ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು, ಬಡವರ ಬಗ್ಗೆ ಕನಿಕರ ಇರ್ತಕ್ಕಂಥವ್ರು ಅಂತಕ್ಕಂಥದ್ದೇನಿದೆ ಅವರೆಲ್ಲರ ಭಾವನೆ ಇವತ್ತು ಕುಮಾರಸ್ವಾಮಿ ಆಯ್ಕೆ ಆಗಬೇಕು ಅಂತ ಇರ್ತಕ್ಕಂಥದ್ದು. ಅದರಿಂದ ರಾಹುಲ್ ಗಾಂಧಿಯವರು ಬಂದು ಮುಕ್ಕಾಲು ಗಂಟೆ ಭಾಷಣ ಮಾಡುವ ತಕ್ಷಣ ಪರಿವರ್ತನೆ ಆಗುತ್ತೆ ಅಂತಕ್ಕಂಥದ್ದನ್ನು ಬಹುಶಃ ರಾಜಕೀಯ ವಿಶ್ಲೇಷಣೆ ಮಾಡೋರು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿಯವರು ಬಂದು ಒಂದು ಮುಕ್ಕಾಲು ಗಂಟೆ ಭಾಷಣ ಮಾಡೋದ್ರಿಂದ ಮಂಡ್ಯ ಜಿಲ್ಲೆಯ ಜನತೆ ಮೇಲೆ ಯಾವುದೇ ಪರಿಣಾಮ, ಕೋಲಾರದಲ್ಲೂ ಅಷ್ಟೇ ಮಂಡ್ಯದಲ್ಲೂ ಅಷ್ಟೇ ಯಾವುದೇ ರೀತಿಯ ಪರಿಣಾಮಗಳು ಬೀರೋದಿಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಈಗಾಗಲೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕುಮಾರಸ್ವಾಮಿಗೆ ಕೊಡಬೇಕು ಅಂತಕ್ಕಂಥದ್ದು ಜನತೆಯ ಭಾವನೆ ಇದೆ. ಅದು ನಮ್ಮ ಮಂಡ್ಯ ಜಿಲ್ಲೆಯ ತಾಯಂದಿರಿರ್ಬೋದು, ಸಹೋದರಿಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಅವರ ಎಲ್ಲರ ಭಾವನೆಗಳು ಕುಮಾರಸ್ವಾಮಿಯನ್ನು ಈ ಬಾರಿ ಆಶೀರ್ವದಿಸಿ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು, ಬಡವರ ಬಗ್ಗೆ ಕನಿಕರ ಇರ್ತಕ್ಕಂಥವ್ರು ಅಂತಕ್ಕಂಥದ್ದೇನಿದೆ ಅವರೆಲ್ಲರ ಭಾವನೆ ಇವತ್ತು ಕುಮಾರಸ್ವಾಮಿ ಆಯ್ಕೆ ಆಗಬೇಕು ಅಂತ ಇರ್ತಕ್ಕಂಥದ್ದು. ಅದರಿಂದ ರಾಹುಲ್ ಗಾಂಧಿಯವರು ಬಂದು ಮುಕ್ಕಾಲು ಗಂಟೆ ಭಾಷಣ ಮಾಡುವ ತಕ್ಷಣ ಪರಿವರ್ತನೆ ಆಗುತ್ತೆ ಅಂತಕ್ಕಂಥದ್ದನ್ನು ಬಹುಶಃ ರಾಜಕೀಯ ವಿಶ್ಲೇಷಣೆ ಮಾಡೋರು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.